ಅತ್ತೆ, ಹ್ಞೂ ಉಪ್ಪೆಸ್ರು ಮಾಡೋದು ಒಂದ್ ಹೆಸ್ರು ಮಾಡೋದು. ಅಯ್ಯೋ ಅದೇನು ಒಂದ್ ಹೆಸ್ರು ಒಂದ್ ಹೆಸ್ರು ಅಂತ ಬೇಡ, ಸುಮ್ಮನಿರು. ಉಪ್ಪೆಸ್ರು ಮಾಡ್ಕೊಳ್ಳೋದ ಅಂಕನ ಉಪ್ಸಾರನೆ ಮಾಡು. ಹಸಿ ಅವರೆಕಾಳು ಉಪ್ಸಾರು ಚೆನ್ನಾಗ್ತದೆ. ಹ್ಞೂ ನಾನು ಮಾಡ್ತೀನಿ ಸುಮ್ಮನಿರು ರಾಣಿ. ಹುಸಿ ಚೆನ್ನಾಗಿಲ್ಲ ಸಾರು. ಒಂಚೂರು ಕಾಯಿ ಟೊಮೆಟೊನೆಲ್ಲ ಆಡಿಸಿ ಹಾಕ್ಬೇಕು, ಚೆನ್ನಾಗಿರ್ತದೆ ಉಪ್ಪೆಸ್ರು. ಈರುಳ್ಳಿ ಸಾಸಿವೆ ಒಂಚೂರು ಎಣ್ಣೆಗೆ ಹಾಕಿ ಒಗ್ಗರಣೆ ಮಾಡಿಬಿಟ್ಟು ಕಾಳು ಹಾಕಿ ಚೆನ್ನಾಗಿ ಬೇಯಿಸ್ಬಿಟ್ಟು ಒಂಚೂರು ಕಾಯಿ ಒಂದು ಟೊಮೆಟೊ ಹಣ್ಣು ಹಾಕಿ ಆಡಿಸಿ ಊದ್ಬಿಟ್ರೆ ಅದಕ್ಕಿಂತ ಬೇಕಾ? ಹಂಗೆ ಹಸಿಮೆಣ್ಸಿಕಾಯಿನೂ ಬೇಯಕ್ಕೆ ಹಾಕ್ಬಿಟ್ಟು ಹಸಿಮೆಣ್ಸಿಕಾಯಿ ಖಾರ ಹಾಕ್ಬೇಕು, ಇನ್ನೂ ಚೆನ್ನಾಗಿರ್ತದೆ. ಹಂಗೆ ಮಾಡ್ಕೊಂಡು ಒಂದು ತೆಳ್ಳಗೆ ಮುದ್ದೆ ಮಾಡ್ಕೊಂಡು ಉಣ್ತಾ ಇದ್ರೆ ಯಾವ ಬಾಣೆಸ್ರು ಬೇಡ. ಉಂಕನತೆ ನನಗೂ ಉಪ್ಪೆಸ್ರೇ ಇಷ್ಟ, ನಿಮ್ಮ ಮಗಂಗೆ ಇಷ್ಟ ಇಲ್ಲ. ಬರೀ ತರಕಾರಿ ಸಾರು ಮಾಡು ತರಕಾರಿ ಸಾರು ಮಾಡು ಅಂತಾನೆ. ನನಗೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಅದೇನು ರಾಣಿ ಗಂಡನ ಅವನು ಇವನು ಅಂತಿದ್ದೀನಿ ನೀನು? <laughs> ಆಗಿನಿಂದನೂ ಹಂಗೆ ತಾನೇ ಅವಳು. ಹೋಗೋ ಬಾರೋ ಬಲ ಓಲ ಅವನು ಇವನು ಅಂತಾನೆ ಅಂತಾಳೆ ರಾಜನ. ಅಯ್ಯ ಸರಿ ಬಿಡು, ನಾವೆಲ್ಲ ಕುಡ್ಕ ಗಂಡಾದ್ರುವೆ ಹೋಗಿ ಬನ್ನಿ ಅಂತಿದ್ದು. ನೀನ್ ಗಂಡನ ಅವನು ಇವನು ಅಂತೀಯಲ್ಲ, ಒಂಚೂರು ಮರ್ಯಾದೆ ಕೊಟ್ಟು ಮಾತಾಡು. ಅಯ್ಯೋ ಅತ್ತೆ, ನಂಗೆ ಹಂಗೆ ಅಭ್ಯಾಸ ಆಗೋದಿಲ್ಲ, ಅದಕ್ಕೆ ಹೆಂಗಂತೀನಿ. ಆಯ್ತು ಅನ್ನವ ಆದ್ರೆ ಎಲ್ಲರೂ ಹೋದಾಗ ಬಂದಾಗ ಯಾರ ಮುಂದ್ಗಡೆನಾರುವೆ ಆಗ್ಲಾರ ಒಂಚೂರು ಮರ್ಯಾದೆ ಕೊಡು. ಹ್ಞೂ ಅತ್ತೆ, ನಂಗೆ ಗೊತ್ತಿಲ್ವಾ, ಇಲ್ಲಿ ಮಾತ್ರ ಹಂಗ ಅನ್ನೋದು. ನೀವು ಬೇಜಾರು ಮಾಡ್ಕೋಬೇಡಿ ನಮ್ಮ ಮಗನ ಅವನೇನು ಅಂತಾಳೆ ಅಂತ. ಅಯ್ಯ ನನ್ಗೇನು ಬೇಜಾರಿಲ್ಲ, ಎಲ್ಲರೂ ಹೊರಗಡೆಗೆ ಹೋದಾಗ ಅಷ್ಟೇ. ಆಯ್ತು ಬಿಡಿ, ನಂಗೆ ಗೊತ್ತಿಲ್ವಾ. ಟೈಮ್ ಎಷ್ಟಾಯ್ತು ಕಾಣಲ್ಲ? 6 ಗಂಟೆ. 6 ಗಂಟೆ ಆಯ್ತಾ? ಒಂಚೂರು ಟೀನಾರು ಮಡ್ಗುವೆ. ಹ್ಞೂ ಹಾಲು ಮಡ್ಗಿನಿರಿ. ಹಾಲು ಮಡಗ್ಬಿಟ್ಟು ಬಂದಿಲ್ ಕೂತಿದ್ಯಾ? ಹೋಗು ಸುರಿದೋದದು. ಇಲ್ಲ ಕಮ್ಮಿ ಊರಿಗೆ ಕೊಟ್ಬಿಟ್ಟು ಬಂದೀನಿ. ಕಾಯಿ ಎಡಿತಿದ್ರಲ್ಲ ಎಡೆಯದ ಅಂತ. ಇವೇನು ಕಾಳು ಉಳ್ಸಕ್ಕೆ ಇಲ್ಲ. ಒಂದು ಕೆಜಿಗೆ ನೋಡವ ಎಷ್ಟಾಗವೆ. ಬರೀ ಸಿಪ್ಪೆನೇ ಅವೇ ಟಪ್ಪ. ಇನ್ನೊಂದಿನ ಚೆನ್ನಾಗಿ ಬಲ್ತಿರೋ ತಕೊಂಡು ಚಿತ್ತಿಸ್ಕೋಬೇಕು. ಚಿತ್ಕವ್ರೆ ಸಾರು ಮಾಡ್ಬಿಟ್ಟು ಇಡ್ಲಿನ ದೋಸೆನ ಮಾಡ್ಕೊ ತಿಂತಿದ್ರೆ ಹುಸಿ ಚೆನ್ನಾಗಿರಿಕಿಲ್ಲ ಮಾತ್ರ. ಒಂದು ಡಜನ್ ಇಡ್ಲಿ ತಿನ್ಕೋಬೋದು. <laughs> ಅಯ್ಯ ಬರೀ ನಿಂಗೆ ಗಣಿಯಾಗಿ ತಿನ್ನೋದೆ ಕಣವ, ಯಾಕನೆ ಚೆನ್ನಾಗಿರ್ತದೆ ಅಂತ ಮಾಡ್ಕೊಳಕ್ ಬಿಡಿ. ಹ್ಞೂ ಆಟೋದಲ್ಲಿ ಬರ್ತಿರ್ತಾರಲ್ಲ, ಅವರೆಕಾಯಿ ಮಾರ್ಕೊಂಡು ತಕೊಂಡು ಮಾಡ್ಕೊಳಕಾಯ್ತದೆ. ಇವತ್ತು ಉಪ್ಸಾರು ಮಾಡದ. ಆಟೋದಲ್ಲಿ ಯಾಕೆ ಅಂಗಡಿಲೇ ಇಲ್ವಾ? ಹ್ಞೂ ಅಂಗಡಿಲಿ ತಂದು ಮಡ್ಗವ್ರೆ. ಅಮ್ಮ ಬುಡು, ಏನಾರಿ ಬಾಚಿ ಸುಮ್ ಕೂತ್ಕೋ. ಪಾಟಿ ಸಿಕ್ ಕಟ್ಕೊಳದೆ, ಎಣ್ಣೆನೆ ಹಾಕ್ಸ್ಕೊಳಕಿಲ್ಲ, ಓಡ್ತಿದಿ ನೋಡಿ ಆ ಪಾಟಿ ಸಿಕ್ ಕಟ್ಕೊಂಡಿದಂತ. ಏ ಬುಡು ಚುಳ್ಳಂತದೆ. ಬಾಚ್ ಕಳಿಸ್ನೆ ತಗೆ ಯಾವ ಎಣ್ಣೆಗೆ ಯಾಕಂಗ್ ಗೋಳುದಳು ಇವಳು. ಸುಮ್ ಕುತ್ಕವ, ಬಗ್ದಿ ಬಗ್ದಿ ಎಣ್ಣೆ ಹಾಕ್ಬೇಕು. ಏನ್ ತಲೆ ನೋಡಿ ತಲೆಯ ಏನ್ ಬರ್ಲಂಗ ಹಾಕೂತದೆ. ಎಣ್ಣೆ ಹಾಕಿ ಬಾಚಿಸ್ಕೊಂಡಳೆ ಅವಳು. ಆಯ್ತು ಮೆತ್ತಗ್ ಬಾಚು, ನೀನೇನ್ ಕಿತ್ತಿ ಹಂಗೆ ತಲೆ ಕೂದ್ಲ ಇಲ್ಲ ಕಣ್ ಸುಮ್ನಿರು, ನಂಗೆ ಗೊತ್ತಿಲ್ವಾ ಎಲ್ಲಣೆ. ಅಮ್ಮ ಅಜ್ಜಿ ನೋಡು, ಸುಳ್ಳು ಅನ್ನಿಸ್ತದೆ ಅಮ್ಮ. ಹೆಣ್ಣುಗ್ ನೋಯ್ತದೆ ಬಿಡು. ಇಲ್ಲ ಕಂತಿರವ ಅವಳ ಹಂಗ ಆಡದಂಗೆ. ನೀನೊಂಚೂರು ಬಿಡು ಅಂದಲ್ಲ, ಅದಕ್ಕೆ ಹಂಗ ಆಡ್ತಾವಳೆ ಬಿಡು. ಅಷ್ಟುದ್ದ ತಲೆಗೆ ಏನಾರ ಕೆರ್ದಳು ಏನವೆ ಕಣವ? ಏನಿದ್ದವು? ಹ್ಞೂ ಅದಕ್ಕೆ ಮತ್ತೆ ಸಣ್ಣ ಸಣ್ಣ ಹತ್ತವೆ. ಓ ಏನ್ ಬರೋ ಬಚನ್ಗೆ ತಕ ಕೆರಿವೆ, ಕೆರೆದ್ರೆ ಅದಕ್ಕೆ ಹೊಳ್ತಾಳೆ, ಬುಂಡೆನೆ ಕೆರಿತಿದಿ ಅಂತ. ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ನಿಧಾನಕ್ಕೆ ನೋಡ್ತಾವನಿ. ಮೆತ್ತಗ್ ನೋಡು ಆಯ್ತು, ಮೆತ್ತಗೆ ಕಂತೆ. ಐ ಗಿರ್ಚ್ಬೇಡ, ಸುಮ್ ಕೂತ್ಕೋ. ನಮ್ಮ ಮಗಿನ ತಲೆ ಇವತ್ತೇನಾರ ಒಂದ್ ಗತಿ ಮಾಡ್ತಾಳ್ಕಂತ ತಕೋ ಇವಳು. ಏ ಸುಮ್ ಕೂತ್ಕವ ನೀನ್ ಹಂಗ ಅನ್ನೋದ್ ಕೇಳೋ ಗಿರ್ಸ್ತಾಳೆ ಬಿಡು ಆಯ್ತು. ಅಜ್ಜಿ ತಲೆ ಎಲ್ಲ ಉರಿತದ ನನಗೆ ನೋಡು ಮತ್ತೆ ಉರಿಯ ಮಟ್ಟಕ್ಕೆ ಬಾಚ್ತಾವಳಲ್ಲ ಅವಳು ಆ ಮೊಗಿಗೆ. ಬಿಡ್ನೆ. ಹೇ ಇಲ್ಲ ಕಣ್ ಸುಮ್ನಿರವಿದಕವ, ನನಗ್ ಗೊತ್ತಾಯ್ಕಿಲ್ವಾ? ಬಿಡು ಆಯ್ತು ಇರ್ಲಂತೆ. ಅರ್ಧ ಗಂಟೆಯಿಂದ ನೋಡ್ತಾನೆ ಬಾಸ್ತಾ ಕೂತಾವಳೆ ಒಂದಿಷ್ಟು ಉದ್ದ ಜಡೆಯ. ಅಜ್ಜಿ ಬಾರಿಸ್ತೀನಿ ಪಿಂಕಿ ನಿನ್ಗೀಗ. ಹೋಗಿರ್ತಾಳೆ ಸುಮ್ನಿರು. ನಿನಗ್ ಬಾರಿಸ್ತೀನ ಹೆಣ್ಣುಗ್ ಬಾರ್ಸರ ನೀನು ಬಿಡು. ಓ ಪುಟ್ಕೆ ಕಿತ್ತಾಕ್ಬೇಕು ಅನ್ಕೊಂಡಳು ಇವತ್ತು ತಲೆಯ ಹೆಂಡ. ಸುಮ್ನಿರೋ ನೀನ್ ಮುಚ್ಚೆ ಮುಚ್ಚೆ ಹಂಗ ಆಡದವಳು. ಆಯ್ತು ಬುಡವೆಣ್ಣ ಆಡ್ಲಿ, ನಾಳೆಗ್ ನೋಡ್ಕೊಡುವಂತೆ. ತಡಿ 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 ಪಿಂಕಿ, 5 ನಿಮಿಷ ಬಾಚ್ತಾವನಿ. ಕೆರ್ದ್ ಕಳ್ಸೋತೆಗೆ ಹೆಣ್ ಕತ್ನ ಒತ್ಕತ್ತು.
ಹ್ಞೂ, ನೀನು ಹೇಳ್ದಂಗೆ ಹೇಳ್ದಂಗೆ ಅಳ್ತಾವಳ ಅವಳು. ಬಾಚ್ ಕಳ್ಸೋತಾಗ ಆಡ್ಲಿ. ಹ್ಞೂ, ಬಾಚ್ತಾನಿ. ಅತ್ತೆ, ಜ್ವರ ಎಲ್ಲ ವಾಸಿ ಆಯ್ತಾ ನಿಮಗೆ? ಹ್ಞೂ, ವಾಸಿ ಆಯ್ತು, ಏನೂ ಇಲ್ಲ. ಅದೇ ಇನ್ನೊಂಚೂರು ಬಾಯಿ ಕೈ ಕೈ ಊಟನೇ ರುಚಿ ಸಿಗಕ್ಕಿಲ್ಲ. <laughs> ಕಾಪಿ ಬೆಡ್ ತಿನ್ನವ, <laughs> ಬಾಯಿ ರುಚಿ ಸಿಗ್ತದೆ. ಏ, ಸುಮ್ ಕೂತ್ಕಣೆ. ಅವ ನಿನಗೆ ಕಾಪಿ ಬೆಡ್ ತಿನ್ನಂಗಾದ್ರೆ <laughs> ಜ್ವರ ಬರ್ತವೆ ಅಲ್ವಾ? ಏ ಥೂ, ನನ್ ಶಾಂತಿ ಮಗಳೇ, ಅದಾರು ಹೇಳ್ಗಿಲ್ಬಿಟ್ಟು ಹೆಂಗ ಹಂಗಂತ ಇನ್ನೇನವ? ಅದೇ ಜ್ವರ ಬಂದಾಗಿಂದ ಬರೀ ಕಾಪಿ ಬೆಡ್ಡು ಕಾಪಿ ಬೆಡ್ಡು ಇದ್ರಲ್ಲೇ ಕಾಲ ಕಳ್ದಿದಿ. ನಿನಗೆ ಕಾಪಿ ಬೆಡ್ಡು ನೆನ್ಸ್ಕೊಂಡು ಜ್ವರ ಬರ್ತವೆ. ಅಯ್ಯೋ ಅವ್ವ, ಸುಮ್ ಕೂತ್ಕೋ. ಯಾರು ಕೇಳಿಸ್ಕೊಂಡರು ಯಾರು ಕುಟ್ಲಾರ ಹೇಳ್ಬಿಟ್ಟು ಹೆಂಗಂತ ನಮ್ಮ ಅವಂಗೆ ಕಾಪಿ ಬೆಡ್ಡು ತಿನ್ನ ಹೆಂಗೆ ಹೇಳ್ತಾಳೆ ನೋಡು. ಸುಮ್ ಕೂತ್ಕೊಂಬದವಿ. ಅಯ್ಯೋ ಅಯ್ಯೋ ಅವ್ವ, ನೋಡ್ರಾಣಿ ಮತ್ತೆ ಹೆಂಗಂತಾಳೆ. ಹ್ಞೂಕನವ ನಿಜ, ನಿನ್ನ ಕಾಪಿ ಬೆಡ್ ನೆನ್ಸ್ಕೊಂಡೆ ಜ್ವರ ಬರೋದು ಈಗ ಗೊತ್ತಾಯ್ತು ನನಗೆ. ಸುಮ್ ಕೂತ್ಕೋ, ಇನ್ನೊಂದು ಆಡುವೆ. ಏನಾರು ಊಟ ಮಾಡು, ಗಂಜಿ ಕುಡಿಯೋ, ಗಂಜಿ ಕುಡ್ದಿಯಾ, ಅನ್ನ ಸಾರು ಉಂಡಿಯಾ, ಉಪ್ಪಿನಕಾಯಿ ಉಂಡಿಯಾ ಅಂದ್ರೆ ಕಾಪಿ ಬೆಡ್ ಕೊಡವ ಕಾಪಿ ಬೆಡ್ ಕೊಡವ ಅಂತಿದಿ. ಸುಮ್ಮನಿರಿ ಅಕ್ಕ, ಆಯ್ತು. ಹೆಂಗ ಆಡ್ಕೊತಾಳ ನೋಡ್ ನನ್ನಯ್ಯ. ಅತ್ತೆ, ನಾಳೆಗೆ ನಂದು ಬರ್ತಡೆ. ಓ, ಬರ್ತಡೆ ಅವ ನಿಂದು? ಉಂಕನತೆ. ಎಲ್ಲಿಗೆ ರಾಣಿ ಪ್ಲಾನು? ಟೂರ್ಗೀರ್ಗೆ ಹೋಯ್ತಿದ್ದೀರಾ? ಏ ಇಲ್ಲ, ಯಾವ ಟೂರ್ಗೆ ಹೋಗವ, ಎಲ್ಲೋ ಹೋಯ್ಕಿಲ್ಲ. ಹೋಗುರಿ ಎಲ್ಲರೇ. ಅವತ್ತು ಆನಿವರ್ಸರಿ ಮಾಡ್ಕೊಂಡ್ರಲ್ಲ, ಅವತ್ತು ಪಾಪ ಎಲ್ಲೋ ಹೊರ್ಟ್ ನಿಂತಿದ್ರಿ. ನನ್ಗೂ ಸರಿಲ್ಲ ಅಂತ ಪಾಪ ನಾನು ಆಸ್ಪತ್ರೆ ಕರ್ಕೋದವನು. ಬೇಜಾರಿದೇನೋ ನಿನ್ಗೆ ರಾಣಿ ಅಲ್ವಾ? ಏ ಇಲ್ಲ ಕಣತ್ತೆ, ಬೇಜಾರು ಯಾಕೆ? ಬೇಜಾರೇನು ಇಲ್ಲ. ಅದಕ್ಕೆ ನಾಳೆಗೆ ಬರ್ತಡೆ ಅಲ್ವಾ, ನಾಳೆಕಾರು ಎಲ್ಲರೂ ಹೋಗಿ ಬನ್ನಿ. ಹ್ಞೂ, ದೇವಸ್ಥಾನಕ್ಕೆ ಹೋಗಿದ್ದು ಬರ್ತೀವಿ ಅಷ್ಟೇನೆ, ಎಲ್ಲೋ ಹೋಯ್ಕಿಲ್ಲ. ಹ್ಞೂ, ಹಂಗೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟು ಮನೇಲಿ ಕೇಕಿಗೆ ಕಟ್ ಮಾಡು, ಸೀಗಿ ಏನಾರು ಮಾಡ್ಬಿಟ್ಟು. ಹ್ಞೂ. ಏ ಅಕ್ಕ, ನೀವು ಇಲ್ಲೇ ಇರಿ, ಹಳೆ ಮನೆಗೆ ಹೋಗ್ಬೇಡಿ. ನೋಡಿ, ಎಲ್ಲರೂ ಒಟ್ಟಿಗೆ ಇದ್ರೆ ಚಂದ ಗೊತ್ತಾ, ನಾನು ಒಬ್ಳೇ ಇರ್ತಿದ್ದೆ, ಬೇಜಾರಾಯ್ತಿತ್ತು. ಇವಾಗ ನೋಡಿ ಒಂಚೂರು ಬೇಜಾರೇ ಆಯ್ಕಿಲ್ಲ. ಅಲ್ಲೇನು ಮಾಡಕ್ ಹೋದಿರಿ, ಇನ್ನು ಹೋಗ್ಬೇಡಿ ಆಯ್ತಾ? ಇಲ್ಲ ಕಣ್ಬಿಡು, ಇಲ್ಲೇ ಇರ್ತೀವಂತೆ. ಮತ್ತೆ ಅತ್ತೆ, ನಾನು ಕೆಲ್ಸಕ್ಕೆ ಹೋಯ್ತೀನಿ, ನೀವು ಕೆಲ್ಸಕ್ಕೆ ಹೋಗ್ಬೇಡಿ. ಅಕ್ಕ ನೀವು ಹೋಗ್ಬೇಡಿ, ನೀವು ಮನೇಲೆ ಅಡುಗೆ ಗಿಡ್ಗೆ ಮಾಡ್ಕೊಂಡಿರಿ, ಮಗ ನೋಡ್ಕೊಂಡು ನಾನು ಕೆಲ್ಸಕ್ಕೆ ಹೋಯ್ತೀನಿ. ಪಾಪ ರಾಜು ಒಬ್ನೇ ದುಡಿತಾನೆ, ಚೀಟಿ ಗೀಟಿ ಎಲ್ಲವ ಆಯ್ತದೆ, ಮನೆ ಖರ್ಚುಕಾರು ಬೇಡವಾ? ನಾನು ಮನೇಲಿದ್ದು ಏನು ಮಾಡನೆ, ಯಾವ್ದಾರು ಕೆಲ್ಸಕ್ಕೆ ಹೋಯ್ತೀನಿ. ಏ ಬೇಡ ಬಿಡು ರಾಣಿ, ಇರು ನಿನ್ನ ಮನೇಲಿ, ನಾನೇ ಹೋಯ್ತೀನಂತೆ. ಸರಿಲ್ಲ ಅಂತ ಹೋಗಿಲ್ಲ, ಈಗ ಹುಷಾರಾಯ್ತೀನಿ ಒಂದು 2 ದಿನ, ಆಮೇಲೆ ನಾನೇ ಹಳ್ಳಿಊರ್ಗೆ ಹೋಯ್ತಾರಲ್ಲ ಎಲ್ಲವ ಹೋಯ್ತೀನಿ. ಬೇಡಿ ಬೇಡಿ ಅತ್ತೆ, ನೀವು ಹೋಗ್ಬೇಡಿ, ನೀವು ಹೋಗ್ಬೇಡಿ ಅಕ್ಕ, ನೀವು ಹೋಗ್ಬೇಡಿ, ಇಬ್ರು ಆರಾಮಾಗಿ ಮನೇಲಿರಿ. ಏನಿಲ್ಲ, ಒಂಚೂರು ಬೆಳಿಕಂತ ಒಳಿಕಂಡು ಅಡುಗೆ ಮಾಡಿದ್ರೆ ಸಾಕು. ನಿನ್ ಬಟ್ಟೆ ಒಗೆಯಕ್ಕೂ ವಾಷಿಂಗ್ ಮಿಷಿನ್ ಅದಲ್ಲ. ಏ ಬೇಡ ಬಿಡವ, ನಾನು ಹೋಯ್ತೀನಂತೆ. ಇಲ್ಲ ಅತ್ತೆ, ಈ ವಯಸ್ಸಲ್ಲಿ ನೀವೇನಕ್ಕೆ ಕೆಲಸ ಮಾಡ್ತೀರಾ? ನಿಮ್ಮ ಮಗ ನಾನು ಎಲ್ಲ ಇದ್ರುವೆ, ನೀವು ಆರಾಮಾಗಿ ಮನೇಲಿರಿ, ನಾನು ಕೆಲ್ಸಕ್ಕೆ ಹೋಯ್ತೀನಿ. ಅಯ್ಯೋ ನೀನು ಯಾಕವ ಬಿಡು ಅತ್ತೆಗೆ, ನನ್ಗೆ ಅಭ್ಯಾಸ ಆಗದೆ ಕೆಲ್ಸಕ್ಕೆ ಹೋಗಿ ಪಾಪ ನಿನ್ಗೆ ಅಭ್ಯಾಸ ಇದ್ದದ? ಅಯ್ಯೋ ಅತ್ತೆ, ಹಿಂಗೆ ಇರಕ್ಕಾಯ್ತದ? ನನಗೂ ಮನೇಲಿರಕ್ಕೆ ಬೇಜಾರು, ಏನು ಮಾಡ್ದೇನೆ. ನಿಮ್ಗೆ ವಯಸ್ಸಾಗೈತೆ ಇವಾಗ ಅರ್ವೆ, ಆರಾಮಾಗಿ ಮನೇಲಿರಿ. ಇಷ್ಟು ವರ್ಷ ಕಷ್ಟಪಟ್ಟು ದುಡ್ದಿದ್ದೀರಾ, ಇನ್ಮೇಲೆ ಆರ್ವೆ ನಿಮ್ಮ ಮಗ ಒಳ್ಳೆ ಮನೆ ಕಟ್ಸಾನೆ, ಆರಾಮಾಗಿರಿ. ಹೆಂಗೋ ಬಿಡವ ಲಾಟ್ರಿ ನಿನ್ಗೆ, ಇಷ್ಟು ವರ್ಷ ಕಷ್ಟಪಟ್ಟು ಕೆಲಸ ಮಾಡಿ ಈಗ ಮನೇಲಿ ಆರಾಮಾಗಿ <laughs> ಕಾಪಿ ಬೆಡ್ ತಿನ್ಕ ಇರ್ಬೋದು. ಹೇ ಇವಳು ಬರೀ ಅದನ್ನ ಇಟ್ಕೊಂಡವಳು ನೋಡಲ್ಲಿ. ಅತ್ತೆ ಅಲ್ಲ ಅಕ್ಕ, ನೀವು ಎಲ್ಲೂ ಹೋಗ್ಬೇಡಿ. ಹ್ಞೂ, ನಾನು ಮೇಲೆ ಕುತ್ಕೊಳಕ್ಕಾಗದ? ಹೂವು ಇರ್ತದೆ ಬೇಕಾರೆ, ನನಗಂತೂ ಇರಕ್ಕಾಯ್ಕಿಲ್ಲ ಕಣವ. ನಾನು ಹೋಗ್ಬೇಕು, ನನಗೂ ಸುಮ್ ಕುತ್ಕೊಳಕ್ಕಾಯ್ಕಿಲ್ಲ. ಈಗಲೇ ಶಕ್ತಿ ಇದ್ದಂಗೆ ದುಡ್ಕೋಬೇಕು, ಆಮೇಲೆ ವಯಸ್ಸಾದ್ಮೇಲೆ ದುಡಕ್ಕಾಗದ? ಅವ್ನ್ ಬೇಕಾರೆ ಆಯ್ಕಿಲ್ಲ, ಮನೇಲೇ ಇರಲಿ, ನಾನು ಹೋಯ್ತೀನಿ. ಬಿಡವ ಆಯ್ತು, ಇಷ್ಟು ಹೇಳಿದ್ಮೇಲೆ ನಾನು ಮನೇಲಿ ಇರ್ತೀನಿ, ಇನ್ನು ಸಾಹಿತ್ಯಗಳು ಹೋಗ್ಲಂತೆ.
ಅವಳ ಮಗಿನ ಖರ್ಚುಗಾರು ಅವಳಿಗಾರು ಆಯ್ತದೆ. ಸರಿ ಅಕ್ಕ, ಆಯಿತು. ನೀವು ದುಡ್ದು ನೀವು ಮಡಿಕೊಳ್ಳಿ, ಮನೆಗೆ 1 ರೂಪಾಯಿನೂ ಕೊಡಬೇಡಿ, 1 ರೂಪಾಯಿನೂ ಖರ್ಚು ಮಾಡಬೇಡಿ, ಆಯ್ತಾ? ಅಯ್ಯೋ, ಹೆಂಗೋ ನನ್ಗೆ ಒಳ್ಳೆ ಸೊಸೆ ಸಿಕ್ಕಿದ್ಲು ಕಣವ. ಯಾರಂಗಂದರು ನಾನು ಕೆಲ್ಸಕ್ಕೆ ಹೋಗಿ ತಂದಾಕ್ತೀನಿ ಅಂತ. ಹೆಂಗೋ ಬಿಡವ. ರಾಣಿ, ಮೊದಲು ಹೆಂಗಿದ್ದೆ ನೀನು, ಎಷ್ಟು ಬದಲಾಗಿದೆಯಲ್ವಾ? ಭಾರಿ ಖುಷಿ ಆಯ್ತದೆ ನೀನು ನೋಡಿದ್ರೆ. ಅದ್ರಲ್ಲೇನ ಹಾಕಿ ಅಕ್ಕ. ಅಯ್ಯೋ, ಹಾಲು ಮಡ್ಗಿನಿ ಎಷ್ಟೊತ್ತಾಯ್ತು? ನೋಡ್ ನೋಡ್ ಮತ್ತೆ ಬರೀ ಇಂಥ ಕೆಲಸನೇ ನಿಂದು. ಹೋಗೋಗು ಜಲ್ದಿ, ಟೀ ಬೇಡ ಕಾಫಿ ಪುಡಿನೇ ಹಾಕತ್ತಾರ ಹೋಗು. ಹ್ಞೂ, ತತ್ತೀನಿ ತಡೀರಿ. ಅಜ್ಜಿ ನೋಡು, ಇನ್ನು ನನ್ನ ಕೂದಲು ಬಿಡ್ತಲ್ಲ. ಆಯ್ತಾಯ್ತು ಇರು. ಅಯ್ಯೋ, ಆಳ್ಗೆರಳೆ ಬಿಡೋತಾಗೆ. ಅವ್ ಇನ್ನೂ ತಲೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದಾಳೆ ಇವಳು. ಬಿಡು, ಆಗೋತ್ತಾಗೋತು ಬಾಚ್ದೆ. ಸರಿ ಬಿಡು. ಇವಳುವೆ ಬೆಣ್ ಕತ್ತ ಹಂಗೆ ಹಿಡ್ಕೊಂಡು ನಿಂತದ ಅಷ್ಟೊತ್ತಿಂದ. ಕತ್ನ ಓದ್ಕೊಳಕಿಲ್ವಾ? ಸಣ್ಣ ಬುಂಡೆ ಏನಾರಿ ಕೆರಿತಿದ್ದಾಳು. ಬಿಡು, ಆಯ್ತು ತಡವ, ಬಾಚ್ಬಿಟ್ಟೆ. ಆಯ್ತು, ಇರ್ನೆ ಗಿರ್ಚ್ಬೇಡ ಬಿಡು. ಆ ಮಗಿನ ಮೇಲೆ ಯಾಕೆ ನಾಡಿ ಏನ್ ನೀನು ಓಣೆ. ಆಯ್ತು, ಏನು ಒಂದ್ ದಿವಸ ಮಾಡುವೆ. ಬವ್ವ, ಹಾಲು ಕುಡಿವೆ, ಅತ್ತೆ ಹಾಲು ತತ್ತಾಳೆ. ಬೇಡ ನಂಗೆ. ಸಕ್ಕರೆ ಜಾಸ್ತಿ ಆಯ್ತಾತೆ? ಇಲ್ಲ, ಸರಿಯಾಗದೆ ಕನ್ಬಿಡು, ಸರಿಯಾಗದೆ ಕಂತೆ. ಅವ್ವ, ಬೆಡ್ ಬೇಕಾ? ಹುಡಿ ಯಾಕೆ ಆಡಳು? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ರಿಗೂ ಗುಡ್ ಈವ್ನಿಂಗ್, ಶುಭ ಸಂಜೆ. ಕಾಫಿ, ಟೀ, ಹಾಲು ಎಲ್ಲ ಆಯ್ತಾ? ಎಲ್ಲರೂ ಏನು ಮಾಡ್ತಿದ್ದೀರಾ? ಮತ್ತೆ ಇನ್ನು ಕೆಲವ್ರಿಗೆ ಹಾಯ್ ಹೇಳೋಣ. ಮೊದಲನೇದಾಗಿ ಶಿರಾಯಿಂದ ಮಂಗಳ. ಹಾಯ್ ಮಂಗಳ ಅವರೇ, ಹೇಗಿದ್ದೀರಾ? ನಿಮಗೆ ನನ್ನ ಕಡೆಯಿಂದ ಹಾಯ್. ಮತ್ತೆ ಸುತ್ತೂರಿಂದ ಶಿಲ್ಪ. ಹಾಯ್ ಶಿಲ್ಪ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹಾಯ್. ಮತ್ತೆ ನಾಗಮಂಗ್ಲದಿಂದ ಪುಷ್ಪ. ಹಾಯ್ ಪುಷ್ಪ ಅವರೇ, ಹೇಗಿದ್ದೀರಾ? ಪುಷ್ಪ ಅವರೇ, ನಿಮಗೆ ಮತ್ತೆ ನಿಮ್ಮ ಮಗಳು ಸುಚಿತ್ರ ಶೆಟ್ಟಿ, ನಿಮ್ಮಿಬ್ರಿಗೂ ನನ್ನ ಕಡೆಯಿಂದ ಹಾಯ್. ನೆಕ್ಸ್ಟು ಉಡುಪಿಯಿಂದ ಅಮೃತ. ಹಾಯ್ ಅಮೃತ ಅವರೇ, ಹೇಗಿದ್ದೀರಾ? ನಿಮಗೂ ನಿಮ್ಮ ಫ್ಯಾಮಿಲಿಗೂ ನನ್ನ ಕಡೆಯಿಂದ ಹಾಯ್. ಮತ್ತೆ ಕಬ್ಬಳ್ಳಿಯಿಂದ ದೀಪಾ ಬಸವರಾಜು. ಹಾಯ್ ದೀಪಾ ಬಸವರಾಜ್ ಅವರೇ, ಹೇಗಿದ್ದೀರಾ? Thanks comment ಮಾಡಿದ್ದಕ್ಕೆ. ನಿಮಗೆ ಮತ್ತೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮತ್ತೆ ಮೈಸೂರಿಂದ ಜಯಶ್ರೀ. ಹಾಯ್ ಜಯಶ್ರೀ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹಾಯ್. ತುಂಬ thanks ನನ್ನ ವಿಡಿಯೋನ ಮಿಸ್ ಮಾಡದೆ ನೋಡ್ತಿರೋದಕ್ಕೆ, ಹೀಗೆ ಸಪೋರ್ಟ್ ಮಾಡ್ತೀರಿ. ನೆಕ್ಸ್ಟು ತ್ರಿಯಾನ್. ನಿಮ್ಮ ಹೆಸರು ಕಮೆಂಟ್ ಮಾಡಿಲ್ಲ, ನಮ್ಮ ಮಗನಿಗೆ ಹಾಯ್ ಹೇಳಿ ಅಂತ ಹೇಳಿದ್ದೀರಾ. ನನ್ನ ಕಡೆಯಿಂದ ನಿಮಗೆ ಮತ್ತೆ ನಿಮ್ಮ ಮಗ ತ್ರಿಯಾನ್ಗೆ ಬಿಗ್ ಹಾಯ್. ಸಾರಿ, ನನ್ನ ಹೆಸರು ಮಿಸ್ ಮಾಡಿದೆ ಅಂತ ಬೇಜಾರು ಮಾಡ್ಕೋಬೇಡಿ. ಸರಿಯಾಗಿ ನೋಡಿಲ್ಲ ಅಂದ್ರೆ ಮಿಸ್ ಆಗುತ್ತೆ. ಸಾರಿ, ಬೇಜಾರು ಮಾಡ್ಕೋಬೇಡಿ. ಮತ್ತೊಮ್ಮೆ ನಿಮ್ಮ ಮಗ ತ್ರಿಯಾನ್ಗೆ ಹಾಯ್. ನೆಕ್ಸ್ಟು ಬೆಂಗಳೂರಿಂದ ಐಶ್ವರ್ಯ. ಹಾಯ್ ಐಶ್ವರ್ಯ ಅವರೇ, ಹೇಗಿದ್ದೀರಾ? ನಿಮ್ಮ ಮಗ ಅದ್ವಿಕ್ಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿಮಗೆ ಮತ್ತೆ ನಿಮ್ಮ ಫ್ಯಾಮಿಲಿಗೆಲ್ಲ ಹಾಯ್. ಹೀಗೆ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀರಿ. ಮತ್ತೆ ತುಮಕೂರಿಂದ ಸುಜಾತ ದೇವರಾಜ್. ಹಾಯ್ ಸುಜಾತ ದೇವರಾಜ್ ಅವರೇ, ಹೇಗಿದ್ದೀರಾ? ನಿಮಗೆ ಮತ್ತೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹಾಯ್. ನೆಕ್ಸ್ಟು ಚಿಕ್ಕಮಗಳೂರಿಂದ ಬಾನು. ಹಾಯ್ ಬಾನು ಅವರೇ, ಹೇಗಿದ್ದೀರಾ? ಬಾನು ಅವರೇ, ನಿಮಗೆ ಮತ್ತೆ ನಿಮ್ಮ ಮಗ ಅಯಾನ್ಗೆ ನನ್ನ ಕಡೆಯಿಂದ ಹಾಯ್. Thanks comment ಮಾಡಿದ್ದಕ್ಕೆ, ಹೀಗೆ ಸಪೋರ್ಟ್ ಮಾಡ್ತೀರಿ. ಮತ್ತೆ ತುಮಕೂರಿಂದ ಜಯಲಕ್ಷ್ಮಿ ಅವರು. ಹಾಯ್ ಜಯಲಕ್ಷ್ಮಿ ಅವರೇ, ಹೇಗಿದ್ದೀರಾ?
Thanks comment ಮಾಡಿದ್ದಕ್ಕೆ. ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಹೀಗೆ ಸಪೋರ್ಟ್ ಮಾಡ್ತೀರಿ. ಇಷ್ಟೇ ನಾನು ನೋಡಿದ್ದು ಸದ್ಯಕ್ಕೆ. ಇನ್ಯಾರ ಹೆಸರಾದರೂ ಮಿಸ್ ಆಗಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಇನ್ನು ನಾಳೆನೇ ವಿಡಿಯೋ ಬರೋದು. ಇವತ್ತಿಗಿಷ್ಟೇ. ನಾಲ್ಕು ವಿಡಿಯೋ ಹಾಕಿದ್ದೀನಿ, ಇದೇ ನಾಲ್ಕನೇ ವಿಡಿಯೋ ಆ್ಯಂಡ್ ಕೊನೆ ವಿಡಿಯೋ. ಯಾರಿಗಾದ್ರೂ ಹಾಯ್ ಇರಬೇಕು ಅಂದರೆ ಕಮೆಂಟ್ ಮಾಡಿ, ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಬಾಯ್. ಹಂಗೆ ವಿಡಿಯೋ ಹಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಬಾಯ್, ಸಿಗೋಣ ಮತ್ತೆ.